Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅನುಶ್ರೀ ಮಾತಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದು ಲೆಫ್ಟ್ ಓವರ್ ರೈಸಿಂದ ಯಾವ ರೀತಿಯಾಗಿ ಬಿಸಿಬೇಳೆ ಬಾತ್ ಮಾಡ್ಬೋದು ಅನ್ನೋ ವಿಡಿಯೋ. ಇವಳೇನಪ್ಪ ಹೊರಗಡೆ ನಿಂತು ಬಿಸಿಬೇಳೆ ಬಾತ್ ಮಾಡ್ತಾವಳ ಅಂದ್ಕೊಂಬಿಡಿ. ಸೊ ವಿಡಿಯೋ ನಮ್ಮ ಮನೇಲಿ ಲೈಟಾಗಿ ಲೈಟ್ ತುಂಬ ಕಡಿಮೆ, ಸೊ ಅದರಿಂದ ಸೊ ಯಾವ ರೀತಿಯಾಗಿ ಬಿಸಿಬೇಳೆ ಮಾಡ್ತೀನಿ ಬಾತ್ ಮಾಡ್ತೀನಿ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾವು ವೀಡಿಯೋಗೆ ಹೋಗ್ಬಿಡೋಣ.
ರಾತ್ರಿ ಉಳಿದಿರೋಂಥ ಅನ್ನನ ಕುಕ್ಕರಲ್ಲಿ ಹಾಕ್ಕೊಂಡು ನಿಮಗೆ ಯಾವ ತರಕಾರಿ ಬೇಕೋ ಆ ತರಕಾರಿ ಹಾಕ್ಕೊಂಡು ತೊಳೆದಿರುವಂತಹ ಒಂದೇ ಇಡೀ ನಾನು ಬೇಳೆ ಹಾಕಿದ್ದು, ಒಂದೇ ಇಡೀ ಬೇಳೆ ನನಗೆ ಅನ್ನ ಅಷ್ಟೇ ಸಾಕಾಗಿತ್ತು. ಒಂದು ಇಡೀ ಬೇಳೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಚ ಒಂದು ಒಂದು ಚಂಬು ನೀರು ಇದೆ ಚಿಕ್ಕ ಚಂಬಲ್ಲಿ. ನಾನು ಅನ್ನ ಮಾಮೂಲಿ ಅನ್ನ ಮುಳುಗೋ ಹಂಗಲ್ಲ, ಅನ್ನದ ಸಮಕ್ಕೆ ನೀರು ಇದೆ, ನೋಡ್ಬೋದು ಕಾಣಿಸ್ತಿದೆ ಅಲ್ಲಿ ಮೊಳೆ ಇದೆಯಲ್ಲ ಅಲ್ಲಿವರೆಗೂ. ಇನ್ನೇನು ಕುಕ್ಕರಲ್ಲಿ ನಿಮಗೆ ತರಕಾರಿ ಬೇಯುವಷ್ಟು ತ್ರೀ ವಿಷಲ್ಸ್ ಕೂಗಿಸ್ಕೊಂಬಿಡಿ. ಆಮೇಲೆ ಏರ್ ಔಟ್ ಮಾಡಿಬಿಟ್ಟು ನೋಡ್ಬೋದು ಫ್ರೆಶ್ ಅನ್ನ ಆಗಿದೆ. ಯಾವುದೇ ರೀತಿಯಾದಂತಹ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಾವು ನೈಟ್ ಬಿಸಾಕಲ್ಲ, ನೈಟ್ ಅನ್ನ ಮಾಡಿದ್ದು ನಾವು ತಿಂತೀವಿ. ಯಾಕಂದರೆ ನಮ್ಮ ಅಪ್ಪನ ಮನೇಲಿ ತಿಂತಿರ್ಲಿಲ್ಲ, ಬಟ್ ನನ್ನ ಗಂಡನ ಮನೇಲಿ ತಿನ್ನುವಂಥ ಪರಿಸ್ಥಿತಿ ಬಂದಿದೆ, ಸೊ ತಿಂತೀನಿ ನಾನು. ಸೊ ಒಂದು ಬಾಣಲಿ ತೊಗೊಂಡು, ಸಾರಿ ಬಾಣಲಿ ಅಲ್ಲ, ಒಂದು ತಪ್ಪಲೆ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಹೀಟ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನಾನು ಹಾಕೋದ್ರಲ್ಲೇ ಇದ್ದೀನಿ, ಎಣ್ಣೆ ಹಾಕ್ಕೊಂಡು ನಿಮ್ಗೆ ಇಷ್ಟ ಆದರೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳಿ. ನನಗೆ ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಗಲ್ಲ ಸಾಸಿವೆ, ಜೀರಿಗೆ ಇಷ್ಟ, ಬಟ್ ಇರಲಿ ಅಂತ ಹೇಳಿ ಅದನ್ನೇ ಅದು ಎಣ್ಣೆ ಇದನ್ನೇ ತಗೊಂಡು ಬಗ್ಗಿಸ್ಬಿಡೋಣ ನಾವು, ಬೇರೆ ಸ್ಪೂನಿಗೆ ತಿರ್ಗಾ ತೊಳಿಬೇಕಾಗುತ್ತಲ್ಲ ಅಂತ ಹೇಳಿ. ಸೊ ಏನಿಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಹೇಳ್ದ ಥರ ಕಾಯ್ತಾ ಇದೆ ಅದು, ಸ್ವಲ್ಪ ವೆಯ್ಟ್ ಮಾಡಬೇಕು ನಾವು, ಕಾಯಲಿ ಕಾಯಲಿ ಅಂತ ಹೇಳಿ. ಕಾದ್ಮೇಲೆ ಸ್ವಲ್ಪ ಸಾಸಿವೆ ಚಟಪ ಚಟ ಚಟಪಟ ಅನ್ನೋವರೆಗೂ ಕಾಯಿ ನೀವು ನೋಡ್ಬೋದು. ಆಲ್ರೆಡಿ ಎಣ್ಣೆ ಕಾದಿದೆ. ಸ್ವಲ್ಪ ಜೀರಿಗೆ ಹಾಕ್ತೀನಿ ನಾನು, ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕೋಕ್ಕೋಗಲ್ಲ, ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪು. ನಾನು ಇನ್ನು ಮುಂಚೆನೇ ತೆಗ್ದಿಟ್ಕೊಂಡಿರಲ್ಲ, ಅದೇ ಪ್ರಾಬ್ಲಮ್, ಅದಕ್ಕೆ ಲೇಟ್ ಆಗೋದು. ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಒಬ್ರು ಹಾಕಲ್ಲ, ಒಬ್ಬರು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ತಾರೆ, ನಾನಿಲ್ಲಿ ಇದನ್ನೇ ಹಾಕಿದೆ. ಜಾಸ್ತಿ ಎಲ್ಲ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ವೀಡಿಯೋ ಕಟ್ಟಾಗ್ಬಿಟ್ಟಿದೆ ನಂದು. ಇನ್ನು ಹುಣ್ಸೆಹಣ್ಣು ಒಂದು ಇದರಲ್ಲಿ ಕಲಸಿಕೊಂಡಿರು, ಒಂದು ನಿಂಬೆ ಗಾತ್ರದಂಥ ಹುಣ್ಸೆಹಣ್ಣು, ಅದಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡ್ರು ನಡೆಯುತ್ತೆ. ಇನ್ನು ಅದನ್ನು ಇದಕ್ಕೆ ಹಾಕೊಂಬಿಡ್ಬೇಕು. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನಿಲ್ಲಿ ಟೊಮೊಟೊನೂ ಕೂಡ ತೊಗೊಂಡಿದ್ದೀನಿ ಅನಿಸುತ್ತೆ. ನಾರ್ಮಲಾಗಿ ನಾನು ಡೈಲಿ ಮಾಡಿದಾಗ ಹಾಕಲ್ಲ, ಬಟ್ ಇದು ನಮಗೋಸ್ಕರ ಮಾಡ್ತಾ, ನನಗೂ ನನ್ನ ಮಗನಿಗೆ ಅಂತ ಹೇಳಿ ನಾರ್ಮಲ್ ಟೊಮೊಟೊ ಹಾಕಿ, ಇನ್ನು ನಿಂಬೆ, ಇವಾಗ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಅದು ಸ್ವಲ್ಪ ಬೇಯುತ್ತೆ ಅಂತ ಇಲ್ಲಿ ವೀಡಿಯೋ ಲಾಂಗ್ ಆಗಿದೆ, ನಾನು ನೋಡಲಿಲ್ಲ, ಕಟ್ ಮಾಡಬೇಕಾಯ್ತು ಚಿಕ್ ಅಂತ ಹೇಳಿ. ಹಾಂ, ಕುದೀತಾ ಇದೆ ಕುದೀತಾ ಇದೆ ಅದು.
ಅದ್ರ ಪಾಡ್ಗೆ ಅದು ಕುದೀಲಿ ಅಂತ ಬಿಟ್ಟು ನೋಡ್ಬೋದು, ವೀಡಿಯೋ ಕಟ್ಟಾಗಿಬಿಟ್ಟಿತ್ತು. ಯಾಕಂದರೆ ಫುಲ್ ಸ್ಟೋರೇಜ್ ಆಗಿದೆ, ಅದೇನು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಇನ್ನು ರಸ ಹಾಕಿ ನಮ್ಮ ಮನೆಯಲ್ಲಿ ಮನೇಲಿ ಮಾಡಿರೋಂಥದ್ದೇ ಬಿಸಿಬೇಳೆ ಪೌಡರ್ ಇದೆ, ನಾನು ಅದನ್ನು ಒಂದೂವರೆ ಸ್ಪೂನ್ ಹಾಕಿದೆ ಅಷ್ಟೇ, ಅದು ಜಾಸ್ತಿ ಆಯಿತು. ಅರ್ಧ ಸ್ಪೂನ್ ಖಾರದ ಪುಡಿ ಹಾಕಿದ್ದೆ, ಯಾಕಂದರೆ ನನ್ನ ಮಗನೂ ತಿಂತಿರೋ ಕಾರಣ ಅರ್ಧ ಸ್ಪೂನ್ ಅಷ್ಟೇ ನಾನು ಖಾರದ ಪುಡಿ ಹಾಕಿದ್ದು. ಇನ್ನು ಹುಳಿ ಹಾಕಿದ ಮೇಲೆ ಸ್ವಲ್ಪ ಅದನ್ನು ಕುದಿಯೋಕ್ಕೆ ಬಿಡಬೇಕು, ಯಾಕಂದರೆ ವಾಸನೆ ಹೋಗ್ಬೇಕಲ್ವ, ಅದಕ್ಕೆ ಕುದಿಯೋಕ್ಕೆ ಬಿಡಬೇಕು ಅದನ್ನು ನಾವು ಚೆನ್ನಾಗಿ. ಕುದಿಯೋದು ಬಿಟ್ಟು ಆದಮೇಲೆ ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಸಾಂಬಾರು ಪೌಡ್ರ್ ಎರಡು ಸ್ಪೂನ್ ಸಾಂಬಾರು ಪೌಡ್ರ್ ಅಥವಾ ಒಂದೂವರೆ ಸ್ಪೂನ್ ಹಾಕಿದ್ದೆ ಅಷ್ಟೇ ನಾನು, ಅಷ್ಟು ಹಾಕಿ ಈಗ ಅರಿಶಿನ ಹಾಕ್ತಿದ್ದೀನಿ ನಾನು. ಇನ್ನು ನೋಡ್ಬೋದು ವೀಡಿಯೋ ಕಟ್ ಆಗಿಬಿಟ್ಟಿತ್ತು, ನಾನು ವೀಡಿಯೋ ಆಗಿದೆ ಅಂದ್ಕೊಂಡೆ. ನೋಡ್ಬೋದು ಆಲ್ರೆಡಿ ಆಗಿಬಿಟ್ಟು ಚೆನ್ನಾಗಿ ಸಾ ಇದು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಹೊತ್ತೆಲ್ಲ ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿ. ನೆಕ್ಸ್ಟ್ ಅನ್ನಕ್ಕೆ ಹಾಕ್ಬಿಟ್ಟೆ ನಾನು ಡೈರೆಕ್ಟಾಗೇ ಅನ್ನಕ್ಕೆ ಹಾಕ್ಬಿಟ್ಟು ಮಸಾಲೆನ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿ ಆಮೇಲಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಅದನ್ನು ಅದಕ್ಕೆ ಅದೇ ಬಟ್ಲಿಗೆ ನೀರು ಹಾಕ್ಕೊಂಡು ಅದರಲ್ಲಿರೋ ಮಸಾಲೆ ಎಲ್ಲ ಆಗಲಿ ಅಂತ ಹೇಳಿ ನೋಡ್ಬೋದು ಹೆಂಗೆ ಫ್ರೆಶ್ಶು ಫೀಲ್ ಕೊಡುತ್ತೆ ಬಿಸಿಬೇಳೆಬಾತ್. ರಾತ್ರಿ ಅನ್ನೋದು ಅನ್ಸೋದೇ ಇಲ್ಲ ಇದು. ಇನ್ನು ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ರೆಡಿ ಟು ಹೀಟ್ ಅಂತಲೇ ಹೇಳ್ಬೋದು. ಸೊ ಆ ಸ್ಲೋ ಫ್ಲೇಮಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಆ ಕುದಿಸಿದ್ಮೇಲೆ ನಾವು ರೆಡಿ ಟು ಹೀಟ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಖಂಡಿತವಾಗ್ಲೂ ಪ್ರೆಸ್ ಮಾಡಿ ಅಂತ ಹೇಳ್ತಾ have A good day.